ಇಂದು ಹಾವೇರಿಯಲ್ಲಿ ಹಾವೇರಿ ಜಿಲ್ಲಾ ಬಿ ಜೆ ಪಿ ಪಕ್ಷದವರು, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಶ್ರೀ dk shivakumar ಅವರ ವಿರುದ್ಧ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿ, ಆ ಪ್ರತಿಭಟನಾ ರ್ಯಾಲಿಯಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ dk shivakumar ಅವರ ವಿರುದ್ಧ ತೀವ್ರ ಅವಾಚ್ಯ ಶಬ್ದಗಳಿಂದ ಅವರಿಗೆ ಹೇಳಿಕೆ ನೀಡಿ ಅವರಿಗೆ ಅವಮಾನವನ್ನು ಮಾಡಿದ್ದು ತೀವ್ರ ಖಂಡನೀಯವಾದದ್ದು. ಒಬ್ಬ ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರು ಒಬ್ಬ ಶಾಸಕರಾಗಿ ಕಾರ್ಯನಿರ್ವಹಿಸಿದ್ದು ಮತ್ತು ಜೊತೆಗೆ ಒಂದು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಅವರ ಒಂದು ಹೇಳಿಕೆ ಅತ್ಯಂತ ಕೀಳು ಮನಸ್ಸಿನದ್ದು ಮತ್ತು ಅವರ ಮನಸ್ಥಿತಿಯನ್ನು ಇದನ್ನು ತೋರಿಸ್ತದೆ. ಬಿ ಜೆ ಪಿಯ ಪಕ್ಷ ನೈತಿಕೆಯನ್ನು ನೈತಿಕತೆಯನ್ನು ಕಳೆದುಕೊಂಡಂಥ ಪಾರ್ಟಿ, ಅದರಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಸಹ ನೈತಿಕತೆಯನ್ನು ಕಳೆದುಕೊಂಡಿದ್ದಾರೆ. ಅವರಿಗೆ ಒಬ್ಬ ನಮ್ಮ ರಾಜ್ಯ ನಾಯಕರಿಗೆ ಯಾವ ರೀತಿಯಾಗಿ ಹೇಳಿಕೆ ಕೊಡಬೇಕನ್ನೋದು ಗಮನಾರ್ಹವಾಗಿದ್ದಂಥ ಮಾತುಗಳಲ್ಲ. ಜೊತೆಗೆ ಈಗಾಗಲೇ ಸಂವಿಧಾನದ ಕುರಿತು ಸನ್ಮಾನ್ಯ dk shivakumar ಅವರು ತಮ್ಮ ಸ್ಪಷ್ಟನೆವಾಗಿ ಸ್ಪಷ್ಟನೆ ನೀಡಿದ್ದಾರೆ ಇವತ್ತು. ಆದಾಗ್ಯೂ ಸಹ ಅದೇನು ಗೊತ್ತಿಲ್ಲದೆ ಆ, ಆ, ನಮಗೇನು ಇಲ್ಲದೆ ಅಂತ ತಿಳಿದುಕೊಂಡು ಇವತ್ತು ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರು ಒಬ್ಬ ಶಾಸಕರಾಗಿ ಕೆಲಸ ಮಾಡಿಕೊಂಡು ಒಬ್ಬ ರಾ- ರಾಜ್ಯ ನಾಯಕನು, ಅದರಲ್ಲೂ ಸಹ ರಾಜ್ಯದ ಉಪಮುಖ್ಯಮಂತ್ರಿಯಾಗಿದ್ದಂಥ dk shivakumar ಅವರಿಗೆ ಅಂಥ ವರ್ಡ್, ಅಂಥ ಶಬ್ದಗಳನ್ನು ಉಪಯೋಗ ಮಾಡಿದ್ದು ಭಾಳ ಅವರ ನೀಚ ಕೃತ್ಯ ಅಂತ ಸಂದರ್ಭ ಹೇಳ್ತೇನೆ. ಇದನ್ನು ಅವರು ಕ್ಷಮೆ ಕೇಳಿದರೆ, ಕೂಡಲೇ ಅವರು ಕ್ಷಮೆಯನ್ನು ಕೇಳದಿದ್ದರೆ ಅವರ ವಿರುದ್ಧ ನಾವು ಕಾಂಗ್ರೆಸ್ ಪಕ್ಷದವರು ನಾವು ಅವ್ರನ್ನ ಸ್ಟ್ರೈಕ್ ಮಾಡ್ತೀವಿ ಮತ್ತು ಅವರು ಕಂಡ ಕಂಡಲ್ಲೂ ಸಹ ನಾವು ಅವರ ವಿರುದ್ಧ ನಾವು ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ಧವಾಗಿದೆ. ಕೂಡಲೇ ಅವರು ಕ್ಷಮೆಯನ್ನು ಕೇಳಬೇಕು. ಯಾಕೆಂದರೆ ಈ ಒಂದು ಮಾತುಗಳು ಒಬ್ಬ ಆ, ಮಾನವೀಯತೆ ನೆಲೆಯಲ್ಲಿ ಇರ್ತಕ್ಕಂಥ ಒಬ್ಬ ರಾಜಕೀಯ ನಾಯಕರಿಗೆ ಶೋಭೆ ತರುವಂಥದ್ದಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ.